ಏ ಏನ್ ಮಾಡತ್ತೀರಪ್ಪ?
ಟೀಚರ, ನೀ ನಾಳೆ ಬರಂಗಿಲ್ಲ, ಅವ ಬರಂಗಿಲ್ಲ, ಇವ ಬರಂಗಿಲ್ಲ.
ಅಯ್ಯೋ, ಬರ್ಬೇಕು.
ನಾವ್ ಬರ್ತೀವ್ರಿ.
ನಾಳೆ ಪ್ರಜಾಪ್ರಭುತ್ವ ಅಂತಾರಾಷ್ಟ್ರೀಯ ದಿನಾಚರಣೆ ಐತಿ, ಅದ್ರ ಸಲುವಾಗಿ ಮಾಡ್ಯಾರ.
ಸರ್ ಏನ್ ಮಾಡ್ಬೇಕು ಮಾಡ್ತಾರ, ಪನಿಷ್ಮೆಂಟ್ ಬರ್ಲಾರ್ದ.
ಟೀಚರ್, ನನ್ನ ಕೈ ಬ್ಯಾನೆ ತಗದ.
ಏನಿಲ್ಲ, ಅರ್ಧ ತಾಸು.
ಅಲ್ಲೇ ನಿನಗ ವಜ್ಜ
ಅರ್ಧ ತಾಸು ಗಾಡ್ಯಾಗ ಕರ್ಕೊಂಡು ಹೋಕ್ಕಿವಿ. ಅರ್ಧ ತಾಸು ಎಲ್ಲಾರ ಕೈ ಕೈ ಹಿಡ್ಕೊಂಡು ನಿಂದ್ರುದು. ಮ್ಯಾಲೆ ಡ್ರೋನ್ ಕ್ಯಾಮ್ರಾ ನಮ್ದೆಲ್ಲ ವಿಡಿಯೋ ಮಾಡ್ತಿರ್ತೈತಿ. ಬೆಂಗಳೂರ್ಲಿಂದ ಲೈನು, ಏನ್ ಹೇಳ?
ಬೆಂಗಳೂರು.
ಲೈನು ಕಮತಿಗಿ ಮಠ, ಕಲಾತಿಗಿ ಮಠ. ಏನಿಲ್ಲ, ನಮ್ಮ ಏರಿಯಾದಾಗ ಕೈ ಹಿಡ್ಕೊಂಡು ನಿಂತು ಬಿಡುದಾ ಮ್ಯಾಲೆ.
ಹಿಂಗನ್ರಿ ಸುತ್ತಾಲಕ.
ಸುತ್ತಾಲ್ದಿಲ್ಲ, ಒಂದ್ ಲೈನ್ ಹಂಗ ಹೋಗುತ್ತೆ ಹಂಗ.
ಹಿಂಗ ಒಂದ್ ಲೈನ್.
ಎಲ್ಲಿವರೆಗೂ ಹಿಂಗ ಬೇವಿನ ಮಟ್ಟಿ ಹೋಗುತ್ತದ. ಹೋಗಂಗಿಲ್ಲ, ನಿಂದ್ರದು ಬರೇ ಸುಮ್ಮಷ್ಟು ನಿಂತು ಬಿಡುದು.
ಹಿಂಗ ನಿಂದ್ರಿ.
ಒಂದು 10-15 ನಿಮಿಷ ನಿಂದ್ರುದು. ನಿಂತ ಮೇಲೆ ನಮ್ದು ಡ್ರೋನ್ ಕ್ಯಾಮ್ರಾ ಎಲ್ಲ ಮೇಲೆ ವಿಡಿಯೋ ಮಾಡ್ತಾ, ಅದು ಟೈಮ್ ಮುಗಿದ ಕೂಡಲೇನ ಏನು ಮಾಡ್ತೀವಿ, ಮತ್ತು ಹೊಳ್ಳೆ ನಮ್ಮ ಗಾಡಿ ಹತ್ತಿ ಬಂದ್ಬಿಡ್ತೀವಿ ನಾವು. ಹೌದಾ? ಅಷ್ಟೇ. ಅದಕ್ಕೆ ಒಂದು ವಿಚಾರ ಹೇಳಕ್ಕೆ ಬಂದಿದ್ದೆ, ಮೇಡಮ್ ಅವ್ರು ಹೊರಗೆ ಹೋದ್ರು. ಓಪ, ಇಲ್ಲ ಇಲ್ಲ, ಬರ್ಬೇಕು, ಬರ್ರಿ, ಗಾಡಿ ಮಾಡಿರ್ತೈತಿ.
ಯೂಟ್ಯೂಬ್ದಾಗ
ಇಲ್ಲ ಇಲ್ಲ,
ಯೂಟ್ಯೂಬ್ ಬಿಡ್ರಿ.
ಬಿಡ್ಲಾ?
ಟೀಚರ್, ನಮ್ಮ ಫೋನಿಗೆ ಬಿಡ್ರಿ.
ನಮ್ಮ ಫೋನಿಗೆ ಬಂತ್ರಿ, ಬಂದಿತ್ರಿ.
ಬಂದಿತ್ತನ? ಓ, ಹ್ಞೂ ಹಾಂ ಹಾಂ ಪಟ್ನ ಕರಿ
ನೀವು ಜಗಳ ಆಡಕತ್ತಿದ್ರಿ ಇವ ರೀ.
ಹಾ, ನಾವಿಬ್ರು ಮನ್ ಜಗಳ ಆಡಿದ್ರಲ್ರಿ.
ಟೀಚರ್ನ. ಟೀಚರ್ನ ಕರಿ ಒಂದು ಪಟ್ನ. ಒಂದು ನಮ್ಮ ಮನೆ ಬಾಜು ಒಂದು ಘಟನೆ ಆಗೈತಿ ನಿನ್ನೆ.
ಟೀಚರ್, ನಾವತ್ತ ನನ್ನ ಫೋನ್ ಬೇಕು ಟೀಚರ್. ಹ್ಞೂ ರೀ, ಹೇಳ್ರಿ ಅದು.
ಅದೇ ನಮ್ಮ ಮೇಡಮರ್ಗೆ ಹೇಳ್ತೀನಿ ಮೇನ, ನಿಮಗೂ ಹೇಳ.
ನಮಗೆ. ಹ್ಞೂ ರೀ.
ಮತ್ತು ಮೇಡಮರ್ ಬರೋಲ್ರಲ್ಲ.
ನೀವು ಟೀಚರ್, ನೀವು ಕುಂದರ್ರಿ, ಹೇಳ್ತೀನಿ. ಟೀಚರ್ ಟೀಚರ್, ವಿಡಿಯೋ ಬಂದ್ ಮಾಡ್ರಿ.
ಇಲ್ಲ,
ಚಾರ್ಜ್ ಇದು.
ತಡಿ, ಕುಂದ್ರಿ ಕೆಳಗೆ ಬಂದ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಟೀಚರ್,
ನಿಮ್ಗೆ ಹೇಳೋದಿಲ್ಲ, ಹೋಗು ಕೆಳಗೆ ಕುಂದ್ರಿ ಬಂದ.
ಕೈ ತೆಗೆದು.
ಒಂದು ನಮ್ಮ ನಿನ್ನೆ ನಮ್ಮ ಮನೆ ಬಾಜುದವ್ರಿಗೆ ನಿನ್ನಿಲ್ದ ಮೊನ್ನೆ ಒಂದು ಎಲ್ಲಿ ಕುಂದಿರ್ತೀಯೋ ಅಲ್ಲಿ ಬಾ.
ಕುಂತಿಲ್ರಿ ಅಪ್ಪ ನಾನು. ಕಾಲ್ ಬಂದೈತಿ.
ಒಂದು ಅನಾಹುತ ಆಗೈತಿ, ಅದನ್ನ ನಿಮ್ಗೆ ಹೇಳ್ಬೇಕಂತ ಮಾಡಿ ನಾನು.
ಹ್ಞೂ, ಹೇಳ.
ಏಯ್, ಈಗ ಬೇಡ, ಈಗ ಬೇಡ, ತಡಿ, ಹೇಳೇ ಬೇಡ,
ಹೇಳ್ರಿ. ನಾ ಈಗ ಹೋಗಿಲ್ಲ.
ಹೇಳ. ಏನಿಲ್ಲ,
ಆಯ್, ಕುಂದ್ರಲಿ.
ಈಗ ಟೀಚರ್ ತಡಿ, ಪೀಸ್ ಎದಕ್ಕೆ ಬರ್ತದೆ ಗೊತ್ತಿದೆ ನಿಮ್ಗೆ?
ಹಾಗೆ.
ಟೆನ್ಷನ್ ಆದ್ರೆ ಗೊತ್ತೈತಾ? ಪೀಡ್ಸ್ ಕರೆಕ್ಟ್ ಹೇಳ್ರಿ, ಯಾರಿಗೆ ಗೊತ್ತೈತಿ? ನನ್ಗೆ ಗೊತ್ತಿಲ್ಲ.
ನನಗೆ ಗೊತ್ತೈತ್ರಿ.
ಬಿಸಿಲಿಗೆ ಗೊತ್ತೈತಾ?
ಪೀಡಿಸ್ ಬರ್ತ್ರಿ, ಕೆಬ್ಬಣ ಹಿಡಿಸ್ತಾರೆ.
ಎದ್ರ ಸಲ ಇಲ್ಲಿ ಬರುತ್ತೆ ಗೊತ್ತಿದೆ?
ಟೆನ್ಷನ್ ರೀ, BP ರೀ.
ಟೆನ್ಷನಿಗೂ ಆಗುತ್ತೆ.
ಊಟ ರೀ, ಊಟ ಉಣ್ಲ.
ಕರೆಕ್ಟ್ ಗೊತ್ತಿಲ್ಲ, ಸುಮ್ಮ ಅಡ್ವಾನ್ಸ್ ಮಾಡತ್ತಿ.
ಕರೆಕ್ಟ್ ಗೊತ್ತಿಲ್ಲ. ನಾನು ನೀವು
ತಡಿ, ತಡಿ, ಪೀಡ್ಸ್ ಬಂದ್ಮೇಲೆ ಏನ್ ಮಾಡ್ಬೇಕು ಗೊತ್ತೈತಲ್ಲ?
ಅದನ್ನ ಎಲ್ಲಾರು ಒಬ್ರು ಹಿಡಿಬೇಕು.
ನಾ ಹೇಳ್ಯಾರಿ.
ಅವನು ಬರ್ಬೇಕು.
ವಿದ್ಯಾ.
ನೀ ಹೇಳ, ಇವನ್ ತೋರ.
ಆರಿ ಇದನ್ನ ಊದುಗೋಳಿ ಕೊಡ್ತಾರ ಆರಿ.
ನೀ ಹೇಳು, ಪೀಡ್ಸ್ ಬಂದಾಗ ಏನ್ ಮಾಡ್ಬೇಕು? ಹಾ, ಪೀಡ್ಸ್ ಬಂದಂತ ಹೆಂಗ್ ಗೊತ್ತಾಕತ್ ನಿನಗ?
ಮಣಗಿಸ್ರಿ ಆರಿ.
ಪೀಡ್ಸ್ ಬಂದ. ಹಾ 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 ಹೌದಿಲ್ಲ.
ಇದು ಜಾಲ್ ಸೊರಸ್ತೈತಿ ಆರಿ.
ಹಾ ಹಾ.
ಹಿಂಗ್ ಹಿಂಗ್ ಮಾಡುವತ್ನಾಗ ಊದುಗೋಳಿ ಕೊಟ್ರಿ. ಆಮೇಲೆ ರೀ ಇದು
ಅಂದ್ರೆ ಮಾರಿ. ಅದಷ್ಟ.
ಉಳ್ಳಾಗಡ್ಡಿ
ಅಲ್ಲಿ ಅಲ್ಲಿ
ಉಳ್ಳಾಗಡ್ಡಿ ಹೆರ್ಚಿರಿ ಮೂಗ್ನ್ಯಾಗ ಹಿಂಡತಾರ್ರಿ.
ಹಾ.
ಅದು ಒಂದ್ 5 ನಿಮಿಷ ಇರನ್ರಿ.
ಸೋಮಿರ ಅವನ್ ಹೋಗಿಲಿ.
ಎದಿ ತಿಕ್ತಾರ್ರಿ. ಇದು ಮೂಗ್ನ್ಯಾಗ ಮೂಗ್ನ್ಯಾಗ ಉಳ್ಳಾಗಡ್ಡಿ ಹಿಂಗ್ ರಸ ಹಿಂಡ್ತಾರ್ರಿ.
ಉಳ್ಳಾಗಡ್ಡಿ ಮುಗಿ ಹಿಡಿಬೇಕು. ಹಿಂಡ್ಬೇಕನ?
ಹಿಂಡ್ರಿ.
ಹಾ.
ಈ ಎದಿ ತಿಕ್ ಬಿಡ್ತಾರ್ರಿ, ಹೋಗ್ಬಿಡ್ತಾರ.
ಹೋಗುತ್ತಾ? ವೆರಿ ಗುಡ್. ನೀ ಹೇಳ.
ಎದಿ ತಿಕ್ತಾರ್ರಿ ಅದ.
ಏ, ಯಾಕೆ ನಿಂದ್ರಲೆ?
ನೀ ಯಾರ್ದಾರ ನೋಡಿ ಏನ?
ಏನ್ರಿ?
ನೋಡಿ ಏನ?
ನಾನು ಬಂದಿನ್ರಿ ಗಣಪತಿ.
ಎದ್ ನಿಂದ್ರಿ, ಹೇಳ, ಏನ್ ಮಾಡಿದ್ರಿ ಅಂತ.
ಯಾಕೆ ನಿಂದ್ರಲೆ?
ಅದು ಊದುಗಳು ಕೊಟ್ರಿ ಅವ್ರು.
ಏನ್ ಮಾಡಿದ್ ನಾವು ಫಸ್ಟ್ ಬಿದ್ದು ಕೂಡ ಹೆಂಗ್ ತೋರಿಸಿದ್ವು?
ಅದು ಅಲ್ಲಿ ಕುಂತಿದ್ರಿ.
ಅಲ್ಲಿದ್ದೆ ನೀನು?
ಹ್ಞೂನ್ರಿ.
ಹೆಂಗ್ ಮಾಡಿದ್ನವ ಮೊದ್ಲು?
ಅಲ್ಲೇ ಇದು ಗಣಪತಿ ಇಲ್ಲಿ ಕುಂತಿದ್ರಿ.
ಹೆಂಗ್ ಮಾಡಿದ್ನವ? ಹ್ಞೂ, ಫಸ್ಟ್ ಏಕ್ದಮ್ ಏನಾತವ?
ಹಿಂಗ ಬಿದ್ದು ಹಿಂಗ ಡಬ್ ಬಿದ್ರಿ, ಹಿಂಗ ಒದ್ದಾಡಕ್ ಕುಂತಿದ್ರಿ.
ಡಬ್ಬಿದ್ದು.
ಹ್ಞೂನ್ರಿ.
ಹ್ಞೂ ಹ್ಞೂ
ಅವ್ರವ್ರಿ ಉದುಗಳು ಕೊಟ್ರಿ, ಮೂನ್ಯಾಗ ಉಳ್ಳಾಗಡ್ಡಿ ಇಟ್ರಿ.
ಹ್ಞೂ, ಮೂಗ್ನ್ಯಾಗ ಉಳ್ಳಾಗಡ್ಡಿ ಹಿಂಡಿದು, ರಸ ಹಿಂಡಿದ್ದು.
ಇದನ್ನ. ಹ್ಞೂನ್ರಿ. ಹ್ಞೂನ್ರಿ.
ಹ್ಞೂ.
ಹಿಂಡಿ ಕ್ಯಾಟ್ ಎದಿ ತಿಕ್ಕಿಂದ್ರಿ ಹೋತ್ರಿ.
ಓ ಹೋ, ಡಬ್ಬಿದ್ದು ಉಡಿಯಾಳಕತ್ತಿದ್ದ.
ಹ್ಞೂನ್ರಿ.
ಚಪ್ಪ.
ಮತ್ತೆ ಯಾರು ನೋಡ್ರಿ ಪೀಸ್ ಬಂದವರಿಗೆ?
ಮಣ್ಣಾಗೈತ್ರಿ.
ಮತ್ತೆ ಯಾರು ನೋಡ್ರಿ?
ನೋಡುದಿಲ್ರಿ ಅದು.
ಏ, ಕುರ್ಚಿ ಮ್ಯಾಗ ಕುಂದಿರ್ತಿ ಅಲ್ಲಿ.
ಟೀಚರ್
ಪೀಸ್ ಬಂದವ್ರಿಗೆ.
ಉರಿ ಹಚ್ತಾವ್ರಿ.
ಅವಂಗ ಎದ್ದಾಳೆ.
ಏ ಏ, ಎದ್ದಿಂದ್ರ ಒಬ್ಬರ ತಡಿ.
ಕಾಲೇಜ್ ಬೂದ
ನೋಡಿ ನೀನು ಹೇಳ, ಎದ್ದಿಂದ್ರ ನೀನು ಹೇಳ, ನೀ ಯಾರು ನೋಡಿಯಾ ಪೀಡ್ಸ್ ಬಂದವ್ರಿಗೆ?
ಸರ್, ನಾನು ನೋಡಿಲ್ರಿ.
ಅದೇ.
ಏ, ಹೆಂಗೆ, ಏನಾಗುತ್ತೆ ಅವ್ರಿಗೆ?
ಅವು ಬಿರಕ್ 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 ರೀ.
ಹಾಂ ಹಾಂ, ಇನ್ನೊಂದ್ ಸ್ವಲ್ಪ ಕುಂತಮ್ಮ ಇಲ್ಲಿ.
ಅವ ಈಗ ಅಂಬ್ಲಿ ಕುಡಿಯಾಕತ್ತಿದ್ದನ್ರಿ. ಅಂಬ್ಲಿ ಕುಡಿಯಾಕತ್ತಿದ್ನಾರಿ. ಕುಡ್ ತಾಟ್ ತೊಕೊಂಬರಕ ಅಂತ ಹೊಂಟಿದ್ದನ್ರಿ.
ಹ್ಞೂ ಹ್ಞೂ
ಒಮ್ಮಲ್ದ ಅಂಬ್ಲಿಗೆ ಸ್ಪೀಡ್ ಬಂದ್ಬಿಡ್ತೀರಿ. ಬಂದು ಬಿದ್ದು ಬಿಟ್ಟನ್ರಿ. ಹಿಂಗ್ ಬಿದ್ದೈತಲ್ರಿ. ಹಿಂಗ್ ಹಿಂಗ್ ಮಾಡಾಕತ್ತಿದ್ ಜ್ವಾಲ್ ಬಂತಾರಿ.
ಹ್ಞೂ ಹಾಂ ಹಾಂ
ಒಬ್ರು ಬಂದು ಕೆಬ್ಣ ಕೊಟ್ರಿ, ಚಾವಿ ಕೊಟ್ರಿ, ಎದೆ ತಿಕ್ಕಿದ್ರಿ, ಒಬ್ಬ ಕಾಲ್ ತಿಕ್ಕಿದ್ರಿ, ಕೈ ತಿಕ್ಕಿದ್ರಿ, ಹೋತ್ರಿ.
ಹ್ಞೂ.
ಒಳ್ಳೆ ರೀ, ಕಾಲ್ ತುಳಿತಾರ್ರಿ.
ತಡಿ ತಡಿ, ಮುಗೀತಾ? ಮುಗೀತಾ? ನೀ ಹೇಳ, ಯಾರ ನೀನ ಎದ್ದಿಂದ್ರ ಇದ್ದಿಂದ್ರ ಇಲ್ಲಿ ಬಾರ, ಮುಂದೆ ಬಾ, ಇಲ್ಲಿ ಬಾ. ಹಾಂ, ಕರೆಕ್ಟ್. ಏನಾಗಿತ್ತು? ಎಷ್ಟು ದಿವಸದಿಂದ?
ಒಂದ್ ತಿಂಗಳಾಗಿತ್ತು ನೋಡ್ರಿ.
ಹ್ಞೂ
ಬಂದ್ರಿ, ಊಟ ಮಾಡತ್ತಿದ್ರಿ.
ಹ್ಞೂ.
ಫುಲ್.
ಹಾಂ, ಎಷ್ಟು ವಯಸ್ಸಿನ?
ಒಂದು 20 ವಯಸ್ಸು ಐತ್ರಿ.
ಹಾಂ, ಮಾತಾಡ್ಬೇಡ. ಹಾಂ
ಮಾತಾಡ್ತತಿ ಯಾರು ಅಲ್ಲಿ ಏನಾಗಿತ್ತು ರೀ, ಜ್ವರ ಬಂದಿತ್ರಿ.
ಹ್ಞೂ ಹ್ಞೂ
ಅವ್ರು ಏಕದಮ್ ಬೀಳ್ಸಿ ಬಂದ್ಬಿಟ್ಟಿರ್ತ್ರಿ. ಹಿಂಗೆ ಹಿಂಗೆ ಮಾಡತ್ತನ್ರಿ, ಬುಲ್ ಬಂದ್ಬಿಡ್ತದ್ರಿ.
ಹಾಂ, ಪೀಸ್ ಬಂದೈತಿ. ಹಾಂ ಹಾಂ ಹಾಂ
ಬಂದ್ ಕೂಡ ಬೂದ್ ಐತಿಲ್ರಿ, ಚಾವಿ ಕೊಟ್ರಿ, ಬೂದ್ ಎಲ್ಲ ಹಚ್ಬಿಟ್ರಿ.
ಹಾಂ. ಬೂದಿ
ಹ್ಞೂ ರೀ.
ಹ್ಞೂ ರೀ.
ಎಲ್ಲಿತ್ತು ಬೂದಿ?
ಖಾಲಿಗದ ಸರ್.
ಅಲ್ಲಿ ಇತ್ತು, ನಮ್ಮ ಮನ್ಯಾಗ ಇತ್ತು ರೀ.
ಒಲ್ಯಾಂದು ಮೈ ತುಂಬ ಬೂದಿ ಹಚ್ಚಿದ್ರು ಹೋತಾ?
ಹ್ಞೂ ರೀ. ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ. ಹಾಂ, ಮುಗೀತಾ?
ಸರಿ ಸರ್, ನಾ ಹೇಳ್ತೀನಿ ರೀ.
ಟೀಚರ್.
ಹಾಂ, ಹೇಳಪ್ಪ.
ಹ್ಞೂ, ಹೇಳ.
ಅಲ್ಲಿ ಅಸಲ್ ಅವ್ರಿ ಒಬ್ಬ ಹುಡುಗ ಪೀಡ್ಸ್ ಬಂದಿತ್ರಿ.
ಹ್ಞೂ.
ಉಳ್ಳಾಗಡ್ಡಿ ರಸ ಹಿಂಡಿ ಏನು ಮಾಡಿದ್ರು ಅಟ್ಟ ಅಳವಲ್ರಿ.
ಪೀಡ್ಸ್ ಹೆಂಗೆ ಬಂದಿತ್ತು ಅವಂಗ?
ಪೀಡ್ಸ್ ಅವಂಗ ತಾಳಾಗಿದ್ದು ಬಿಡ್ರಿ, ರಕ್ತ ಇದ್ದದಿಲ್ಲ, ಏನು ಇದ್ದಿದ್ದಿಲ್ಲ.
ಅಲ್ಲ, ಹಂಗ ಲಕ್ಷಣ ಏನು? ಹೆಂಗ್ ಮಾಡಿದ್ ನಾವು? ಬಿದ್ದು ಬಂದ ಕೂಡ ಹೆಂಗ್ ಮಾಡಿದ?
ಬಿದ್ದುಕೊಂಡು ಒಡ್ಡಾಡಕತ್ತಿದ್ರಿ.
ಒದ್ದಾಡಕತ್ತ.
ಆಮೇಲೆ ಹಿಂಗೆ ಚಾವಿ ಕೊಡ್ತೀವಿ, ಹೆಂಗ್ ಕೊಡ್ತೀವಿ, ಒಟ್ಟ ಹೆಸರಾಗವಲ್ತ್ರಿ ಹಂಗ.
ಹ್ಞೂ.
ಉಳ್ಳಾಗಡ್ಡಿ ಮೂಗ್ನಾಗ ಹಿಂಡ್ತೀವ್ರಿ, ಎದೆ ಚುಪ್ತೀರಿ, ಏನಾಗವಲ್ತ್ರಿ.
ಹ್ಞೂ. ಹ್ಞೂ.
ಮತ್ತು ಆತ್ಮನ್ ಕರ್ಸಿದ್ರಿ.
ಹ್ಞೂ.
ಕರ್ಸ್ಕೊಳ್ಳೋಣ ಅವಂಗ ಯಾರು.
ನಿಮ್ಗೆ ಯಾವ ಫಸ್ಟ್ ಏಡು ಆಗೇ ಇಲ್ಲ ಅವನಿಗೆ. ಒಮ್ಮೆ ಫಸ್ಟ್ ಪ್ರಥಮ ಚಿಕಿತ್ಸೆ ಸಕ್ಸಸ್ ಆಗತ್ತ, ಒಮ್ಮೊಮ್ಮೆ ಆಗುದಿಲ್ಲ.
ಹ್ಞೂ.
ಪ್ರಥಮ ಚಿಕಿತ್ಸೆ ಅಂದ್ರೆ ಏನು? ಜನ್ಮ ಉಳ್ಸೋದು. ಅದು ಜನ್ಮ ಉಳ್ಸೋದು ಪ್ರಥಮ ಚಿಕಿತ್ಸೆ.
ಲೇ ಬಾಳ ಚಲೋ ಬಲ್ಲಿ.
ಪೂರ ಟ್ರೀಟ್ಮೆಂಟ್ ಆಗುದಿಲ್ಲ, ದವಾಖಾನಿಗೆ ಹೋಗಬೇಕು.
ಹ್ಞೂ ರೀ.
ಲೇ ಬಾಯಿ ಬಲ್ಲಿ.
ಸರ್, ಆಮೇಲೆ ದವಾಖಾನೆ ಹೋದ್ರಿ.
ಲೇ ಬಚ್ಚೆ.
ದವಾಖಾನೆ ಹೋಗೋಣ ತೋರ್ಸಕ್
ಲೇ ದೋಯ ರಾಮಲ್ಲಿ.
ಏ ಸುಮ್ನಿರ.
ಹೋದ್ರ ರಗತ್ ಬರೇ 7 ಪಾಯಿಂಟ್ ಇತ್ತಂತ್ರಿ.
ಕೆಳಕೊಂಡ್ರ ಬಾ.
ಅವಾಗ ಬರೇ ಊಟ ಮಾಡಂತಂತ್ರಿ. ವಾರ್ಡನ್ ಸರ್ ಇದು ಏ ಚಲೋದಂಗ ಊಟ ಮಾಡೋದು ಅಂತಂದ್ರಿ. ಅವಾಗ ಸ್ವಲ್ಪ ಒಂದು 10 ದಿನದಾಗ ಆರಾಮ ಆತಂತ್ರಿ ಅವ್ನು.
ರಕ್ತ ಕಡಿಮೆ ಆಗಿತ್ತು ಹಂಗಾಯ್ತು.
ರಗತ್ 7% ಐತ್ರಿ.
ರಕ್ತ ಅಷ್ಟ ಕಡಿಮೆ ಭಾಳ ಇತ್ತು. ಹಂಗಾರೆ ಕಡಿಮೆ ಭಾಳ ಇದ್ರು ಪೀಡ್ಸ್ ಬರ್ತದ ಹಂಗಾತ.
ಹ್ಞೂ.
ಟೀಚರ್ ಮತ್ತೆ ಎದಕ್ಕೆ ಬರ್ತೀರಿ? ಪೀಡ್ಸ್ ಗೊತ್ತೈತೆ ನಿಮ್ಗೆ?
ನೀವ ಹೇಳದೆ ಕೇಳಾಕತ್ತ ನಾವು.
ತಾಳಗಿದ್ರಿ.
ಇಲ್ಲ, ಇದನ್ನ ನಾ ಯಾಕೆ ಹೇಳಾಕುಂತೀನಿ ಅಂದ್ರೆ, ಈಗ ನಂದು ಹೇಳ್ತೀನಿ, ನಾನು ಹೇಳ್ತೀನಿ, ನಾನು ನೋಡಿ ಹೇಳಕ್ಕೆ ಅವಕಾಶ ಮಾಡ್ಕೊಡ್ತೀರೇನ?
ಹೇಳ್ರಿ ಹೇಳಿ ಹೇಳ್ರಿ.
ನಿನ್ನಿಲ್ದ ಮೊನ್ನೆ ಅವ್ರ ಕೈ ಇಸ್ಕೊ ನೀನು ಸ್ವಲ್ಪ ನೀನು ಹೇಳ್ಕೊತೀಯಾ?
ಹಾಂ.
ನಿನ್ನಿಲ್ದ ಮೊನ್ನೆ ರಾತ್ರಿ 2 ಗಂಟೆಗೆ, 2 ಆಗಿತ್ತ 3 ಗಂಟೆ ಆಗಿತ್ತು ಬಹುಶಃ.
ಹಾಂ.
ನಮ್ಮ ಮನೆ ಬಾಜು ಅವಿ ಅಂಕಿತಾ ಅಂತೇಳಿ ಆಕಿ ಹೆಸರು, ಓಡ್ ಬಂದಾಕೆ ಬಾಗ್ಲ ಬಡದ್ಲ ನಮ್ಮ ಮನಿ. ಬಡ ಒಂದು ಅಣ್ಣ ಅಣ್ಣ ನಮ್ಮವ್ರು ಹೆಂಗ ಮಾಡತ್ತಾರ, ನೀವು ಓಡ್ ಬಾ ಸ್ವಲ್ಪ ಅಂತ ನನ್ನ ಮಗನ ಕರೆದ್ಲ. ನನ್ನ ಮಗ ಹೋಗಿ ನೋಡಿ ಆಂಬ್ಯುಲೆನ್ಸ್ ತರಾಕ ಗಾಡಿ ತೊಗೊಂಡು, ಅಲ್ಲೇ ಶಾಂತಿ ಆಸ್ಪತ್ರೆ ಐತಿ, ಗಾಡಿ ತೊಗೊಂಡು ಒಟ್ಟು ಹೋದ್ನ ನನ್ನ ಮಗ.
ಫೋನ್ ಹಚ್ಚ.
ಎಲ್ಲಿ ಹೋದ ಹೋದ್ನ. ನಾನು ನಿದ್ದೆ ಏನಾಗಲ್ಲ, ಎದ್ದು ಒಂದು ಓಣಿ ಹಾಕೊಂಡು ಹೋದೆ ಅವ್ರ ಮನೆಗೆ. ಆ ಹೆಣ್ಮಗಳು ಇದನ್ನ ಚಸ್ಮಾ ಹಿಡ್ಕೊಯ್ಲೆ, ಅಕ್ಕಿ ಮಗಳು ಅಂಕಿತಾ ಹುಡುಗಿ ಅದು ಕಾಲೇಜ್ಗೆ ಹೋಗಿದ್ದ, ಇಂಜಿನಿಯರಿಂಗ್ ಮಾಡ್ತ.
ಗಮ್ ಇತ್ತಂದ್ರೆ ಕೇಳ್ತಾರೆ ಗಂಟೆಯಲ್ಲಿ.
ಮಾತಾಡ್ಬೇಡ, ಇಲ್ಲಿ ಎಷ್ಟು ಇಂಪಾರ್ಟೆಂಟ್ ಹೇಳತ್ತೀನಿ ನಾನು, ಜನ್ಮದ ಸದ್ಯ ಐತಿ, ಏನ್ ಹೇಳಾಕುಂತಿ?
ಏನು ಗಮ್ ಇತ್ತ? ಗಮ್ ಇತ್ರ ಗಮ್ ಇತ್ತ.
ಈಗ ಐತೆ ಗಮ್ಮಿನ ವಿಚಾರ.
ಏ, ಆಮೇಲೆ ಮಾತಾಡೋರಿ.
ಏನು ಸ್ವಾದಿಲ್ಲಲ್ಲೋ. ಅಲ್ಲ, ಜನ್ಮದ ವಿಚಾರ ಮಾತಾಡಕುಂತಿ, ಗಮ್ ಬೇಕಂತ ಅವ್ನು.
ಹೇಳ್ರಿ ಹೇಳಿ ಹೇಳ್ರಿ.
ಹಾ, ಇಲ್ಲಿ ಬಾರ, ಸ್ವಲ್ಪ ಸಮೀಪ ಕೇಳಿಸುದಿಲ್ಲ.
ಬಾಯ್.
ಇಲ್ಲ, ಇಂಪಾರ್ಟೆಂಟ್ ಇದು, ಬೇರೆದವ್ರಿಗೆ ಸಾರ್ವಜನಿಕರಿಗೆ ಮೆಸೇಜ್ ಕೊಡೋ ಸಲುವಾಗಿ ವಿಡಿಯೋ ಮಾಡತ್ತೀನಿ ನಾನು. ಏನಾತಂದ್ರ, ನಾ ಹೋದೆ, ಆ ಹೆಣ್ಮಗಳು ಅಕ್ಕಿ ಅವಿ ಏನ್ ಮಾಡ್ಯಾಳ, ಆಕಿ ಏನ್ ತಿಳಿದಿತ್ತೋ ಗೊತ್ತಿಲ್ಲ, ಅವ್ರ ಓನ್ ಬಾಯಿಗೆ ಹಿಂಗ್ ಕೈ ಇಟ್ಟಾಳ ಆಕಿ. ಆ ಅಂತೇಳಿ ಆ ಅಂತ ಬಾಯಿ ತೆಗ್ದಾಳ, ಎರಡು ಬೈ ಇಟ್ಟಾಳ ಆಕಿ. ಆಕಿ ಯಾಕೆ ಬಾಯಿ ಇಟ್ಟಾಳ ಅಂದ್ರೆ, ಬಾಯಿ ಮುಚ್ಚಿದ್ರೆ ಜನ್ಮ ಹೊಕ್ಕೈತೆ ಅಂತ ಆಕಿದು. ಆಕಿ ಏನೋ ಒಟ್ಟೊಂದು ವಿಚಾರ ಮಾಡ್ತೀವಿ, ಹಿಂಗೆ ಹಿಂಗೆ ಕುಂದ್ರಸಾಳ, ಹಿಂಗೆ ಕಾಟನ್ ಮೇಲೆ ಹತ್ತರಿಸಿ ಒಬ್ರು ಹಿಡ್ದಾರ. ಕಣ್ಣು ಹೆಂಗ್ ಮಾಡ್ಯಾಳ ಗೊತ್ತನ ಆಕಿ? ನಾ ಹೋಗ್ಬೇಕ, ಆಕಿ ಕೈ ಹಿಂಗ ನನಗೆ ಎದಿ ಡಬ್ ಅಂತ ಬಿಡ್ತವ.
ನೋಡಿ.
ಯವ್ವ, ನಾವಲ್ಲಿ ಈ ಹೆಣ್ಮಗಳು ಸತ್ತಾವ, ಈಕಿ ಸತ್ತಾಳ, ಏನು ಜನ್ಮ ಹೋಗೈತೆ ಗೊತ್ತಿಲ್ಲ ಅಂತ ನಿಂದಿರ್ಲಿಲ್ಲ ನಾನು. ನನ್ನ ಮೊದ್ಲ ನಾವು ಬರ್ಲಿ, ಕಟ್ ಮಾಡ್ಬಿಡ, ಕಟ್ ಮಾಡಕ್ ಬರ್ತಾನೆ ತಗೊಳ್ಳಿ.
ಯಾವ್ದು?
ಕೆಂಪ ಕೆಂಪ.
ಅದು ಈಗ ಬರ್ತಾ ಫೋನ್ ಹೋತಾ?
ಫೋನ್.
ಹಾಂ.